ಸೋಮವಾರಪೇಟೆ ಪುಷ್ಪಗಿರಿ ಸಂಸ್ಥೆಯಿಂದ ಇಲ್ಲಿನ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಗೆ ಗಾಲಿ ಕುರ್ಚಿಯಿಂದ ಜೆಸಿಐ ರಾಷ್ಟ್ರೀಯ ಸಮಿತಿ ಉಪಾಧ್ಯಕ್ಷ ರಮೇಶ್ ದಾಡಿಗಾಲ ಅವರು ಆಸ್ಪತ್ರೆಯ ವೈದ್ಯಾಧಿಕಾರಿ ಶಿವಪ್ರಸಾದ್ ಅವರಿಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭ ಮಾತನಾಡಿದ ವೈದ್ಯಾಧಿಕಾರಿ ಶಿವಪ್ರಸಾದ್, ಇಂದಿನ ದಿನಮಾನಗಳಲ್ಲಿ ಸಂಘ ಸಂಸ್ಥೆಗಳು ಹಲವಾರು ಯೋಜನೆಗಳನ್ನು ಸರ್ಕಾರಿ ಸಂಸ್ಥೆಗಳಿಗೆ ಕೊಡುಗೆಯಾಗಿ ನೀಡ್ತಾ ಇವೆ. ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ, ಗಾಲಿ ಚೇರು ನೀಡುವುದು ಹೀಗೆ ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
JAC Chairman Rangaswamy sir, coordinator, tour coordinator Prashant, and ENT Safety Rubina, Doctor Shivaprasad sir. So ಎಲ್ಲರಿಗೂ ನಮಸ್ಕಾರ. Really, JC is always focus on sustainable projects, permanent projects, as well as we focus not only service, we focus development of youth, development of leaders, creating opportunities to the leaders. We produce leaders and we create entrepreneur, we create trainers to betterment of society. And our JCI creed says service to humanity is the best work of life. So we are following that sixth tenet and we are doing continuation with this kind of projects. So from Zone 14, really we appreciate this Karnataka area, Zone 14 and JCI Somwarpet Pushpagiri President and entire team. They are doing this kind of permanent projects and we are doing some branding activities also. I request to do more branding activities of Junior Chamber International.
ಈ ಸಂದರ್ಭ ವಲಯ ಅಧ್ಯಕ್ಷೆ ಆಶಾ ಜೈನ್, ಹಿರಿಯರ ಸಮಿತಿ ಚೇರ್ಮನ್ ರಂಗಸ್ವಾಮಿ, ಝೋನ್ ಅಧ್ಯಕ್ಷ SR Vasanth, tour coordinator Prashant, ಪ್ರಮುಖರಾದ ಮಮತಾ, ಜಗದಾಂಬ, ಗುರುಪ್ರಸಾದ್, ಎಂಎ ರುಬೀನಾ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಇದೇ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಷ್ಟ್ರೀಯ ಉಪಾಧ್ಯಕ್ಷ
ರಾಷ್ಟ್ರೀಯ ವಲಯ ಉಪಾಧ್ಯಕ್ಷರಾದ ಜೆಎಫ್ಎಸ್ ರಮೇಶ್ ದಾಡಿಗಾಲ ಸರ್ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಝೋನ್ ಆಫೀಸರ್ಸ್ ಹಾಗೂ ಎಲ್ಲ ಮೆಂಬರ್ಸ್ ಎಲ್ಲರಿಗೂ ನನ್ನ ನಮಸ್ಕಾರಗಳು.
JCI ಸಂಸ್ಥೆಯು ಸಮಾಜದಲ್ಲಿ ಉನ್ನತಿಗೋಸ್ಕರ ಸಸ್ಟೈನಬಲ್ ಪ್ರೋಗ್ರಾಮ್ಸ್ಗಳನ್ನು ಮಾಡ್ತಾ ಬಂದಿದೆ. ಅಂದರೆ ನಾವು ಏನೇ ಒಂದು ಕಾರ್ಯ ಮಾಡಿದ್ರೆ, ಕಾರ್ಯಕ್ರಮವನ್ನು ಮಾಡಿದ್ರೆ, ಅದು ಒಂದು ದಿನ ಎರಡು ದಿನ ಮಾತ್ರ ಅಲ್ಲ, ಬಹಳಷ್ಟು ವರ್ಷಗಳು ಸಹ ಅದು ಉಪಯೋಗಕ್ಕೆ ಬರಬೇಕು. ಅಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಹಾಗೂ ಇವತ್ತು ನಮ್ಮ ರಾಷ್ಟ್ರೀಯ ವಲಯ ಉಪಾಧ್ಯಕ್ಷರ ಪ್ರೆಸೆನ್ಸ್ನಲ್ಲಿ ಈ ಒಂದು ವೀಲ್ ಚೇರ್ನ ಸೋಮವಾರಪೇಟೆ ಪುಷ್ಪಗಿರಿ ವತಿಯಿಂದ ಅವರು ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ಈ ವೀಲ್ ಚೇರ್ ಒಂದಿನ ಎರಡು ದಿನ ಮಾತ್ರ ಅಲ್ಲ, ಬರುವ ಬರುವ ಕೆಲವು ವರ್ಷಗಳಲ್ಲಿ ಉಪಯೋಗವಾಗುವಂತಿರುತ್ತದೆ. ಸೊ ಇದಕ್ಕೆ ನೀವೆಲ್ಲ ಸಹಕರಿಸಿದ್ದೀರಾ ಈ ಕಾರ್ಯಕ್ರಮದಲ್ಲಿ. ಮುಂದೆ ಸಹ ಇದೇ ಥರ ಸಮಾಜದಲ್ಲಿ ಉನ್ನತಿಗೋಸ್ಕರ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮತ್ತು ನಮ್ಮ ಆಸ್ಪತ್ರೆಗೆ ಹಲವಾರು ವರ್ಷಗಳ ಅವಿನಾಭಾವ ಸಂಬಂಧ. ಇದನ್ನು ವಿಶೇಷವಾಗಿ ವಸಂತವರು ಅಧ್ಯಕ್ಷರಾಗಾದ್ಮೇಲೆ, ಪ್ರೆಸಿಡೆಂಟ್ ಆಗಾದ್ಮೇಲೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಬಹುಶಃ ಈ ಥರದ ಸಂಘ ಸಂಸ್ಥೆಗಳು ನಡೆಸ್ತಕ್ಕಂಥ, ಅದು ಬ್ಲಡ್ ಕ್ಯಾಂಪ್ಗಳಾಗಿರ್ತಕ್ಕಂಥದ್ದು ಇರ್ಬೋದು, ಅಥವಾ ನಮ್ಮ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ಬೇರೆ ಸಂದರ್ಭಗಳಲ್ಲಿ ಅವರ ಸಹಕಾರಗಳಾಗಿರ್ತಕ್ಕಂಥದ್ದು, ಇಂಥವುಗಳು ಇಲ್ಲ ಅಂತ ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜ ಇಷ್ಟು ಸ್ವಾಸ್ಥ್ಯವಾಗಿರುತ್ತೆ ಅಂತ ಅನ್ನೋದನ್ನು ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚಿನ ದಿನಮಾನದಲ್ಲಿ ಯಾವ ಸೊಸೈಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಎಲ್ಲವನ್ನೂ ಬರೀ ತಗೊಳ್ಳುವಂಥ ಮನಸ್ಥಿತಿನಲ್ಲಿ ಬದುಕ್ತಾ ಇದ್ದೀವಿ. ಅಂದರೆ ಎಲ್ಲೋ ಸೊಸೈಟಿಗೆ, ಸಮಾಜಕ್ಕೆ ಹೀಗೆ ಕೊಡುವಂಥದ್ದು ಬಹುಶಃ ನಾವು ತಿರುಗಲು ಕೂಡ ಇಲ್ಲ. ಅಂಥದ್ರಲ್ಲಿ ಎಲ್ಲೋ ಇಂಥವೆಲ್ಲವೂ ನಮಗೆ ಯಾವ ರೀತಿ ರೋಲ್ ಮಾಡೆಲ್ ಆಗುತ್ತೆ ಅಂತಂದ್ರೆ, ನಮಗೆ ಸಣ್ಣದಾದರೂ ಆಗೋದು, ಸಮಾಜಕ್ಕೆ ಅದು ಕೊಡುಗೆ ಅಂತ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಾವು ವೃತ್ತಿಯನ್ನು ಕಾಣೋದರಲ್ಲಿ ಹೆಚ್ಚಿನ ಮಹತ್ವ ಇರತಕ್ಕಂಥದ್ದು. ಹಾಗೆ ಖಂಡಿತವಾಗ್ಲೂ ಕೊಟ್ಟಿರುವ ಇದರಿಂದ ನಮ್ಮ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಅದು ಸಹ ಸರಿಯಾಗಿ ಉಪಯೋಗ ಆಗುತ್ತೆ ಅಂತ ನಿಮಗೆ ಆಶ್ವಾಸನೆಯನ್ನು ಕೊಡ್ತಾ ನಮಗೆ.